ನನ್ನೆಲ್ಲ ಪ್ರಿಯ ವಿದ್ಯಾರ್ಥಿಗಳಿಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ ಎಚ್ ಎಸ್. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒಂಬತ್ತನೇ ತರಗತಿ ವಿಜ್ಞಾನ ಭಾಗ ಒಂದು ಪಾಠ ಮೂರು ಜೀವದ ಮೂಲ ಘಟಕ ಎಂಬ ಪಾಠದ ಕುರಿತು ನಾವು ನೋಟ್ಸ್ ಹಾಗೂ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡ್ತಾ ಹೋಗೋಣ. ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನೀವೇನಾದರೂ ಈ ಚಾನಲ್ಗೆ ಹೊಸಬರಾದಲ್ಲಿ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಅನಿಸಿದರೆ ಲೈಕ್ ಮಾಡಿ. ಇನ್ನು ಏನೇ ಡೌಟ್ಸ್ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ ಅಂತ ಹೇಳ್ತಾ ನೋಟ್ಸ್ ಮತ್ತು ಪ್ರಶ್ನೋತ್ತರಗಳನ್ನು ವಿವರವಾಗಿ ನೋಡ್ತಾ ಹೋಗೋಣ. ಮೊದಲೇದಾಗಿ ಈ ಜೀವದ ಮೂಲ ಘಟಕ ಎನ್ನುವಂತಹ ಪಾಠದಲ್ಲಿ ಈ ಜೀವಕೋಶದ ಪರಿಕಲ್ಪನೆಯನ್ನು ಮೊದಲ ಬಾರಿಗೆ ಪರಿಚಯಿಸಿದವರು ಯಾರು ಅಂತ ಅಂದರೆ ರಾಬರ್ಟ್ ಹುಕ್ರವರು. ಸೊ ಅವರು ಮರದ ತೊಗಟೆಯನ್ನು ಸೂಕ್ಷ್ಮದರ್ಶಕದ ಮೂಲಕ ವೀಕ್ಷಿಸಿ ಅದರಲ್ಲಿರುವಂತಹ ಸಣ್ಣ ಸಣ್ಣ ರಚನೆಗಳಿಗೆ ಸೆಲ್ ಅಂತ ಹೇಳಿ ಕರೆದ್ರು. ಹೌದಾ? ಜೀವಕೋಶ ಅಂತ ಹೇಳಿ ಅವರು ಕರೀಲಿಲ್ಲ, ಬದಲಾಗಿ ಏನು ಮಾಡಿದರು, ಆ ಜೀವಕೋಶದ ಪರಿಕಲ್ಪನೆ ಅಂದರೆ ಸೆಲ್ ಎನ್ನುವಂತಹ ಪದದ ಬಳಕೆಯನ್ನು ಅವರು ಚಾಲ್ತಿಗೆ ತಗೊಂಬಂದರು. ಅದಾದಮೇಲೆ ಹಾಗಾಗಿ ಜೀವಕೋಶದ ಸಂಬಂಧಪಟ್ಟಂತೆ ಏನೇ ಪ್ರಶ್ನೆಗಳು ಬಂದರೂ ಅದನ್ನು ಜೀವಕೋಶವನ್ನು ಕಂಡುಹಿಡಿದವರು ಯಾರಂದರೆ ನಾವೇನು ಮಾಡಬೇಕಾಗತ್ತೆ, ರಾಬರ್ಟ್ ಹುಕ್ ಅಂತ ಹೇಳಿ ಬರಿಬೇಕಾಗತ್ತೆ. ಸೆಲ್ ಎಂಬುದು ಲ್ಯಾಟಿನ್ ಭಾಷೆಯಿಂದ ಬಂದಿರೋದು. ಇದರ ಅರ್ಥ ಏನು ಅಂದರೆ ಸಣ್ಣ ಕೋಣೆ ಅಂತ ಹೇಳಿ. ಹಾಗಾದರೆ ಜೀವಕೋಶ ಅಂದ್ರೆ ಏನು ಅಂತ ಅಂದರೆ ಜೀವಿಯ ಮೂಲ ರಚನಾತ್ಮಕ ಘಟಕಗಳನ್ನೇ ನಾವೇನಂತೀವಿ, ಜೀವಕೋಶ ಅಂತ ಹೇಳ್ತೀವಿ. ಅಂದರೆ ನಮ್ಮ ಇಡೀ ಬಾಡಿ ಏನಾಗಿದೆ, ಜೀವಕೋಶಗಳಿಂದ ಸೃಷ್ಟಿಯಾಗಿದೆ. ಹಾಗಾಗಿ ಜೀವಿಯ ಮೂಲ ರಚನಾತ್ಮಕ ರಚನೆ ಆಗಿರೋದು ಕೂಡ ಜೀವಕೋಶದಿಂದ. ಅದಕ್ಕೋಸ್ಕರ ರಚನಾತ್ಮಕ ಘಟಕಗಳನ್ನು ನಾವು ಜೀವಕೋಶ ಅಂತ ಹೇಳಿ ಕರಿತೀವಿ. ಸೊ ಈ ನೋಟ್ಸನ್ನು ನೀವು ನೋಡ್ತಾ ಹೋಗಿ. ಅದೇ ರೀತಿ ನೀವೇನು ಮಾಡ್ತಾ ಹೋಗಬೇಕು, ಈ ನೋಟ್ಸನ್ನು ನೀವು ರೆಫರ್ ಮಾಡಿಕೊಂಡು ನಿಮ್ಮ ಪಟ್ಟಿಯಲ್ಲಿ ಬರಿತಾ ಹೋಗಿ. ಇದು ನಿಮ್ಮ ಪರೀಕ್ಷೆಗೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಏಕಕೋಶಿ ಜೀವಿ ಅಂದ್ರೇನು, ಅದಕ್ಕೆ ಉದಾಹರಣೆ. ಇನ್ನು ಬಹುಕೋಶಿ ಜೀವಿಗಳಂದ್ರೇನು, ಅದಕ್ಕೆ ಉದಾಹರಣೆ ಇದೆ. ಇನ್ನು ವಿವಿಧ ರೀತಿಯ ಜೀವಕೋಶಗಳು ಯಾವ್ಯಾವ ನಮೂನಿ ಇರ್ತವೆ ಅಂತಂದರೆ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಹೋಗಿ. ಮೃದು ಸ್ನಾಯು ಕೋಶಗಳು, ರಕ್ತಕೋಶಗಳು, ನರಕೋಶಗಳು, ಮೂಳೆ ಕೋಶಗಳು, ಕೊಬ್ಬು ಕೋಶಗಳು, ಅಂಡಾಣು ಮತ್ತು ವೀರ್ಯಾಣು. ಅದಾದಮೇಲೆ ವಿಸರಣೆ ಪ್ರಕ್ರಿಯೆ ಕುರಿತು ನಾವು ನೋಡ್ತಾ ಹೋಗ್ತೀವಿ. ಕೊನೆಗೆ ಅದಕ್ಕೆ ಉದಾಹರಣೆ ಕೂಡ. ಅದಾದಮೇಲೆ ಅಭಿಸರಣೆ ಅಂದ್ರೇನು. ಇವೆಲ್ಲ ಡೆಫಿನೇಷನ್ಸು ನಿಮ್ಮ ವಾರ್ಷಿಕ ಪರೀಕ್ಷೆಗೆ ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು. ಇದು ಕೂಡ ಹೌದು. ನೆಕ್ಸ್ಟ್ ನೋಡಿ, ಅತಿ ಕಡಿಮೆ ಸಾರತೆಯ ದ್ರಾವಣ ಹಾಗಂದ್ರೆ ಏನು ಅಂತ ಹೇಳಿ ಕೊಟ್ಟಿದ್ದಾರೆ ಡೆಫಿನೇಷನ್ನ. ಇನ್ನು ಸಮಸಾರತೆಯ ದ್ರಾವಣ, ಅದಕ್ಕೆ ನಾವು ಇಂಗ್ಲೀಷಲ್ಲಿ ಐಸೋಟೋನಿಕ್ ಸೊಲ್ಯೂಷನ್ ಅಂತ ಹೇಳಿ ಕರಿತೀವಿ. ಇನ್ನು ಅಧಿಕ ಸಾರತೆಯ ದ್ರಾವಣ ಅಂತ ಅಂದರೆ ಈ ರೀತಿ ಇದೆ. ಜೀವಕೋಶವನ್ನೇ ನಾವು ಬರಿಗಣ್ಣಿನಿಂದ ನೋಡ್ಲಿಕ್ಕಾಗೋದಿಲ್ಲ, ಹೌದಲ್ವಾ? ಹಾಗಿದ್ರೆ ನಾವೇನು ಮಾಡ್ತೀವಿ, ಅದನ್ನು ಸೂಕ್ಷ್ಮದರ್ಶಕದ ಮುಖಾಂತರ ನೋಡ್ತೀವಿ. ಅದನ್ನು ಸಂಯುಕ್ತ ಸೂಕ್ಷ್ಮದರ್ಶಕದಲ್ಲಿ ನೋಡಿದಾಗ ಜೀವಕೋಶ ಕಾಣ್ತು. ಇನ್ನು ಈಗ ವಿದ್ಯುನ್ಮಾನಕ ಸೂಕ್ಷ್ಮದರ್ಶಕ ಬಂದಿದೆ, ಎಲೆಕ್ಟ್ರಾನಿಕ್ ಮೈಕ್ರೋಸ್ಕೋಪ್. ಅದರಲ್ಲಿ ನೋಡಿದಾಗ ಮತ್ತು ಜೀವಕೋಶದಲ್ಲಿ ಇನ್ನೂ ಏನಾಗ್ತಿದ್ದಾವೆ, ವಿವಿಧ ರೀತಿಯ ಕಣದಂಗಗಳು ಕಾಣಿಸ್ಕೊಳ್ತವೆ. ಹಾಗಾದರೆ ಆ ಕಣದಂಗಗಳು ಯಾವುದು, ಅದೇ ರೀತಿ ಅದನ್ನು ಸುತ್ತುವರೆದಿರುವಂತಹ ಪೊರೆ ಯಾವುದು ಅನ್ನೋದ್ರ ಕುರಿತು ಡೀಟೇಲ್ ಆಗಿ ನಾವು ಒಂದೊಂದನ್ನೇ ನೋಡ್ಕೊಳ್ತಾ ಹೋಗ್ತೀವಿ. ಹೌದಾ? ಇಲ್ಲಿ ಕೋಶ ಪೊರೆಯ ಬಗ್ಗೆ ಇದೆ. ಅದಾದಮೇಲೆ ಕೋಶ ಭಿತ್ತಿ, ಆ ಜೀವಕೋಶವನ್ನು ಸುತ್ತುವರೆದಿರುವಂಥದ್ದನ್ನು ನಾವೇನಂತ ಹೇಳ್ತೀವಿ? ಗಡ್ಸಾದ ಹೊರಪದರವನ್ನು ಕೋಶ ಭಿತ್ತಿ ಅಂತ ಹೇಳಿ ಕರಿತೀವಿ. ಅದಾದಮೇಲೆ ಜೀವಕೋಶದೊಳಗಡೆ ಇರುವಂಥದ್ದೇನು? ನ್ಯೂಕ್ಲಿಯಸ್. ಸೊ ನ್ಯೂಕ್ಲಿಯಸ್ ಬಗ್ಗೆ ಕೊಟ್ಟಿದ್ದಾರೆ, ಅದು ಹೇಗಿರುತ್ತೆ ಅಂತ ಹೇಳಿ. ಇದಿಷ್ಟು ಅದಕ್ಕೆ ಸಂಬಂಧಪಟ್ಟಿರುವಂತಹ ನೋಟ್ಸ್ ಆಗಿರುತ್ತೆ, ಬರ್ಕೊಳ್ತಾ ಹೋಗಿ. ಇನ್ನು ಕೋಶದ್ರವ್ಯ, ಕೆಲವೊಂದನ್ನು ತರಗತಿಯಲ್ಲಿ ನಾವು ಡೆಫಿನೇಷನ್ನ ಬರ್ಸಿರೋದಿಲ್ಲ. ಸೊ ಇದರಲ್ಲಿ ಡೀಟೇಲ್ ಆಗಿ ಪ್ರತಿಯೊಂದಕ್ಕೂ ಡೆಫಿನೇಷನ್ಗಳಿದ್ದಾವೆ, ಅವುಗಳನ್ನೆಲ್ಲ ನೋಟ್ ಮಾಡ್ಕೊಳ್ತಾ ಹೋಗಿ. ಕೋಶದ್ರವ್ಯ ಅಂದರೆ ಜೀವಕೋಶದಲ್ಲಿರುವಂತಹ ವಿಶಿಷ್ಟ ಕಣದಂಗಗಳನ್ನು ಹೊಂದಿರುವ ದ್ರವ ರೂಪದ ವಸ್ತು. ಹಾಗಾದರೆ ಕಣದಂಗಗಳು ಯಾವ್ದ್ಯಾವುದು ಒಂದೊಂದಾಗಿ ನೋಡ್ತಾ ಹೋಗೋಣ. ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ಗಾಲ್ಗಿ ಸಂಕೀರ್ಣ, ಆಮೇಲೆ ಲೈಸೋಸೋಮ್ಗಳು, ಮೈಟೋಕಾಂಡ್ರಿಯಾ, ಪ್ಲಾಸ್ಟಿಡ್ಗಳು, ರಸದಾನಿಗಳು. ಇನ್ನು ಒಂದೊಂದಾಗಿ ಅದರ ಕಾರ್ಯದ ಕುರಿತು ನಾವೇನು ಮಾಡೋಣ, ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ಒರಟಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇದೇನು ಮಾಡುತ್ತೆ? ಪ್ರೋಟೀನ್ನ ಉತ್ಪಾದಿಸಿ ಅವಶ್ಯಕತೆ ಇರುವ ಭಾಗಗಳಿಗೆ ತಲುಪಿಸುತ್ತೆ. ಜೊತೆಗೆ ಅಷ್ಟೇ ಅಲ್ಲದೆ ಇದು ಲಿಪಿಡ್ ಮತ್ತು ಕೊಬ್ಬನ್ನು ಇದು ಜೀರ್ಣಿಸಿಕೊಳ್ಳುತ್ತೆ. ಇನ್ನು ನಯವಾದ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಇದು ದೇಹಕ್ಕೆ ಬೇಕಾದ ಕೊಬ್ಬಿನ ಕಣಗಳನ್ನು ಉತ್ಪಾದಿಸುತ್ತೆ. ಅದಾದಮೇಲೆ ಅದರ ಕಾರ್ಯ ಏನಿದೆ ನೋಡಿರಿ, ಇದೇನು ಮಾಡುತ್ತೆ ಅಂತ ಅಂದರೆ ಕೋಶದ್ರವ್ಯದ ವಿವಿಧ ಭಾಗಗಳ ನಡುವೆ ಕೋಶದ್ರವ್ಯ ಮತ್ತು ನ್ಯೂಕ್ಲಿಯಸ್ ಏನಿರುತ್ತಲ್ವ ಅವೆರಡರ ಮಧ್ಯೆ ಬೇಕಾದಂತಹ ಪದಾರ್ಥಗಳ ವಸ್ತುಗಳ ಸಾಗಾಣಿಕೆಯನ್ನು ಮಾಡುತ್ತೆ, ಅದಕ್ಕೆ ಸಂಪರ್ಕವನ್ನು ಕಲ್ಪಿಸುತ್ತೆ. ಇದಾದಮೇಲೆ ನೆಕ್ಸ್ಟ್ ಕಣದಂಗ ಯಾವುದು? ಗಾಲ್ಗಿ ಸಂಕೀರ್ಣ. ಈ ಗಾಲ್ಗಿ ಸಂಕೀರ್ಣ ಏನು ಮಾಡುತ್ತಪ್ಪ ಅಂತ ಅಂದರೆ ಇದು ಈ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ ಏನು ರೆಡಿ ಮಾಡಿರುತ್ತಲ್ವ ಕೆಲವೊಂದಿಷ್ಟು ವಸ್ತುಗಳನ್ನು ಸಂಶ್ಲೇಷಿಸುತ್ತೆ. ಅದನ್ನು ಆ ವಸ್ತುಗಳನ್ನು ಇದು ಸಂಗ್ರಹಣೆ ಮಾಡಿ ಅದನ್ನು ಪ್ಯಾಕ್ ಮಾಡಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ವಾ ಆ ಗುರಿ ಅಂಗಗಳಿಗೆ ಇದು ರವಾನಿಸುತ್ತೆ. ಅರ್ಥ ಆಯ್ತಲ್ವಾ ಮಕ್ಕಳೇ? ಎಸ್. ಪ್ಯಾಕ್ ಮಾಡುವಂಥ ಕಣದಂಗ ಯಾವುದು ಅಂತ ಹೇಳಿ ಕೇಳಿದರೆ, ಅಂದರೆ ಪ್ಯಾಕ್ ಮಾಡುವಂಥ ಕಣದಂಗ ಯಾವುದು ಅಂತ ಕೇಳಿದ್ರೆ ಏನು ಬರೀಬೇಕು? ಗಾಲ್ಗಿ ಸಂಕೀರ್ಣ. ಅದೇನು ಮಾಡುತ್ತೆ? ವಸ್ತುಗಳ ಸಂಗ್ರಹಣೆ, ಸುಧಾರಣೆ, ಪ್ಯಾಕ್ ಮಾಡೋದು. ಇನ್ನು ಲೈಸೋಸೋಮ್ಗಳು, ಇವುಗಳನ್ನು ಆತ್ಮಹತ್ಯೆ ಸಂಚಿ ಅಂತ ಹೇಳಿ ಕರಿತೀವಿ ನಾವು. ಯಾಕಂತ ಅಂದರೆ ಇದು ಇದ್ರ ಕೆಲಸ ಏನು ಅಂತ ಅಂದರೆ ಜೀವಕೋಶವನ್ನು ಸ್ವಚ್ಛವಾಗಿಡೋದು, ಹೌದಾ? ಜೀವಕೋಶದಲ್ಲಿ ಯಾವ್ದಾದ್ರು ಸವಿದಿರುವಂಥ ಪದಾರ್ಥಗಳು ಅಥವಾ ತ್ಯಾಜ್ಯಗಳು ಇತ್ತು ಅಂದರೆ ಅದನ್ನು ವಿಲೇವಾರಿ ಮಾಡುತ್ತೆ, ಜೀರ್ಣ ಮಾಡಾಕುತ್ತೆ. ಕೆಲವೊಂದು ಸಾರಿ ಈ ಒಂದು ಜೀವಕೋಶಕ್ಕೆ ತೊಂದರೆ ಆಗುತ್ತೆ ಅಂತ ಕಂಡು ಬಂದರೆ ಆ ಲೈಸೋಸೋಮು ಒಡೆದು ಛಿದ್ರವಾಗಿ ಅದು ತನ್ನಲ್ಲಿ ಏನು ಮಾಡುತ್ತೆ, ತನ್ನದೇ ಆದಂಥ ಕಣಗಳನ್ನು ಅದು ನುಂಗ್ ಹಾಕುತ್ತೆ, ಹೌದಾ? ಹಾಗಾಗಿ ಇದನ್ನು ಆತ್ಮಹತ್ಯೆ ಸಂಚಿ ಅಂತ ಹೇಳಿ ಕರಿತೀವಿ. ಇನ್ನು ಮೈಟೋಕಾಂಡ್ರಿಯಾ ನೆಕ್ಸ್ಟು, ಇದನ್ನು ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಹೇಳ್ತೀವಿ. ಇವೆಲ್ಲವುಗಳು ಕೂಡ ಏನಾಗಿರ್ತವೆ, ಪ್ರಾಣಿ ಜೀವಕೋಶದಲ್ಲಿ ಇರ್ತವೆ. ಇನ್ನು ನೆಕ್ಸ್ಟ್ ನೋಡಿ ಪ್ಲಾಸ್ಟಿಕ್ಗಳು. ಈ ಪ್ಲಾಸ್ಟಿಕ್ಗಳು ಕಂಡುಬರೋದು ಸಸ್ಯ ಜೀವಕೋಶಗಳಲ್ಲಿ. ಅದರಲ್ಲಿ ಮತ್ತೆ ಎರಡು ಟೈಪ್ಸ್ ಇದೆ. ಅದಾದಮೇಲೆ ನಾವು ನೋಡೋದು ಯಾವುದು? ರಸದಾನಿಗಳು.
ಅದ್ರ ಕುರಿತು ಈ ರೀತಿ ಇದೆ ನೋಟ್ಸು, ಬರ್ಕೊಳ್ತಾ ಹೋಗಿ. ಇನ್ನು ಹೊಸ ಜೀವಕೋಶಗಳು ಉಂಟಾಗುವ ಪ್ರಕ್ರಿಯೆಯನ್ನು ನಾವು ಕೋಶ ವಿಭಜನೆ ಅಂತ ಹೇಳ್ತೀವಿ. ಈ ಕೋಶ ವಿಭಜನೆ ಯಾವಾಗಾಗುತ್ತೆ? ಜೀವಿಗಳು ಹೊಸದಾಗಿ ಬೆಳವಣಿಗೆ ಆಗಬೇಕಾದ್ರೆ, ಅಥವಾ ಒಂದಿರೋದು ಸ್ಪ್ಲಿಟ್ ಆಗಿ ಎರಡಾಗಬೇಕಾದ್ರೆ, ಕೆಲವೊಂದು ಸಾರಿ ಕೆಲವೊಂದು ಭಾಗಗಳು ದುರಸ್ತಿಯನ್ನು ಹೊಂದಿದಾಗ ಹೊಸ ಜೀವಕೋಶಗಳು ಬೆಳವಣಿಗೆ ಹೊಂದಲಿಕ್ಕೆ, ಇನ್ನು ಸಂತಾನೋತ್ಪತ್ತಿಯಲ್ಲಿ ಏನಾಗ್ತವೆ, ಕೋಶ ವಿಭಜನೆ ಆಗುತ್ತೆ. ಹಾಗಾದರೆ ಹೊಸ ಜೀವಕೋಶಗಳು ಉಂಟಾಗುವ ಪ್ರಕ್ರಿಯೆಯನ್ನು ನಾವು ಕೋಶ ವಿಭಜನೆ ಅಂತ ಹೇಳಿ ಕರಿತಾ ಹೋಗ್ತೀವಿ. ಅದರಲ್ಲಿ ಎರಡು ವಿಧಗಳಿದ್ದಾವೆ. ಒಂದು ಮೈಟೋಕ ಇಲ್ಲಿ ಸಾರಿ ಮೈಟಾಸಿಸ್, ಇನ್ನೊಂದು ಮಿಯಾಸಿಸ್. ಇನ್ನು ಅಭ್ಯಾಸ ಪ್ರಶ್ನೋತ್ತರಗಳಿಗೆ ಬರೋಣ. ಮೊದಲನೇ ಪ್ರಶ್ನೆ ಏನಿದೆ ನೋಡಿ, ಸಸ್ಯ ಕೋಶ ಮತ್ತು ಪ್ರಾಣಿ ಕೋಶಗಳನ್ನು ಹೋಲಿಸಿ ಮತ್ತು ಅವು ಯಾವ ವಿಧಗಳಲ್ಲಿ ಪರಸ್ಪರ ಭಿನ್ನವಾಗಿವೆ ಅನ್ನೋದಿದೆ. ನಿಮಗೆ ಕ್ಲಾಸ್ ರೂಮಲ್ಲೂ ಹೇಳಿರ್ತಾರೆ, ಹೌದಾ? ರೆಗ್ಯುಲರ್ ಕ್ಲಾಸಲ್ಲೂ ಕೂಡ ಸಸ್ಯ ಜೀವಕೋಶ ಪ್ರಾಣಿ ಜೀವಕೋಶವನ್ನು ಹೋಲಿಕೆ ಮಾಡಿ ಅದರಲ್ಲಿ ಏನು ಭಿನ್ನತೆ ಕಂಡುಬರುತ್ತೆ ಅನ್ನೋದನ್ನು ಪಟ್ಟಿ ಮಾಡಬೇಕು. ಸೊ ಇದರಲ್ಲಿದೆ, ಅದಿಷ್ಟನ್ನು ಸರಿ ಮಾಡಿ ನೋಟ್ ಮಾಡ್ಕೊಳ್ತಾ ಹೋಗಿ. ಇನ್ನು ಎರಡನೇ ಪ್ರಶ್ನೆ ನೋಡಿ, ಪ್ರೋಕ್ಯಾರಿಯೋಟ್ ಜೀವಕೋಶವು ಯುಕ್ಯಾರಿಯೋಟ್ ಜೀವಕೋಶಕ್ಕಿಂತ ಹೇಗೆ ಭಿನ್ನವಾಗಿದೆ ಅಂತ ಇದೆ. ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲೂ ಕೂಡ ಇದನ್ನು ಕೊಟ್ಟಿದ್ದಾರೆ. ಇದನ್ನೇ ಮಾಡಿರಿ, ಸರಿ ಮಾಡಿ ಬರೀರಿ. ಇದೇ ರೀತಿ ಆನ್ಸರನ್ನು ಬರಿತಾ ಹೋಗಿ, ಅದಕ್ಕೆ ವ್ಯತ್ಯಾಸವನ್ನು ಬರಿತಾ ಹೋಗಿ. ಇನ್ನು ಕೊನೆಯದಾಗಿ ಮೂರನೇ ಪ್ರಶ್ನೆ ನೋಡ್ರಿ, ಇದರಲ್ಲಿ ಕೋಶ ಪೊರೆಯು ಛಿದ್ರವಾದರೆ ಅಥವಾ ಮುರಿದು ಹೋದರೆ ಏನಾಗಬಹುದು ಅಂತ ಹೇಳಿ ಕೇಳಿದ್ದಾರೆ. ಅದಕ್ಕೆ ಉತ್ತರವನ್ನು ನೀವೇನು ಮಾಡಬೇಕು, ಇದೇ ರೀತಿ ಬರಿತಾ ಹೋಗಿ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಗಾಲ್ಗಿ ಸಂಕೀರ್ಣ ಇಲ್ಲದಿದ್ದರೆ ಕೋಶದ ಜೀವಕ್ಕೆ ಉಂಟಾಗಬಹುದಾದ ತೊಂದರೆಗಳೇನು ಅಂತ ಹೇಳಿ ಕೇಳಿದ್ದಾರೆ. ಸೊ ಇಲ್ಲಿ ಗಾಲ್ಗಿ ಸಂಕೀರ್ಣ ಇಲ್ಲದಿದ್ದರೆ ರೆಡಿ ಮಾಡಿರುವಂತಹ ಪದಾರ್ಥಗಳನ್ನು ಸಂಗ್ರಹಣೆ ಮಾಡೋರು, ಸುಧಾರಣೆ ಮಾಡೋರು ಅಥವಾ ಪ್ಯಾಕ್ ಮಾಡಿ ಗುರಿ ಅಂಗಗಳಿಗೆ ಕಳಿಸೋರು ಇರ್ತಿರ್ಲಿಲ್ಲ. ಅದನ್ನೇ ಬರಿತಾ ಹೋಗಿ. ಇನ್ನು ಸಕ್ಕರೆಯ ಅಣುಗಳು ಉಂಟಾಗ್ತಿರ್ಲಿಲ್ಲ. ಇವುಗಳನ್ನೇ ಬರಿತಾ ಹೋಗಬೇಕಾಗತ್ತೆ. ನೆಕ್ಸ್ಟ್ ನೋಡಿ ಐದನೇ ಪ್ರಶ್ನೆ, ಯಾವ ಕಣದಂಗವು ಕೋಶದ ಶಕ್ತಿ ಕೇಂದ್ರ ಎಂದು ಹೆಸರಾಗಿದೆ, ಏಕೆ? ಮಕ್ಕಳೇ ನಿಮಗೆಲ್ಲ ಗೊತ್ತಿದೆ ಅಲ್ವಾ, ಜೀವಕೋಶದ ಶಕ್ತಿ ಉತ್ಪಾದನಾ ಕೇಂದ್ರ ಯಾವುದು? ಮೈಟೋಕಾಂಡ್ರಿಯಾ. ಹಾಗಾದರೆ ಆ ಮೈಟೋಕಾಂಡ್ರಿಯಾವನ್ನೇ ಶಕ್ತಿ ಉತ್ಪಾದನಾ ಕೇಂದ್ರ ಅಂತೀವಿ. ಇದು ಜೀವಿಗೆ ಅಗತ್ಯವಾದ ಶಕ್ತಿಯನ್ನು ಎ ಟಿ ಪಿ ಅಣುವಿನ ರೂಪದಲ್ಲಿ ಬಿಡುಗಡೆ ಮಾಡುತ್ತೆ. ಸೊ ಹಾಗಾಗಿ ಇದನ್ನು ನಾವು ಶಕ್ತಿ ಉತ್ಪಾದನಾ ಕೇಂದ್ರ ಅಂತ ಹೇಳಿ ಕರಿತೀವಿ. ಇನ್ನು ಆರನೇ ಪ್ರಶ್ನೆ ನೋಡ್ರಿ, ಕೋಶ ಪೊರೆಯ ನಿರ್ಮಾಣದಲ್ಲಿ ಭಾಗಿಯಾಗುವ ಲಿಪಿಡ್ಗಳು ಮತ್ತು ಪ್ರೋಟೀನ್ಗಳು ಎಲ್ಲಿ ಸಂಶ್ಲೇಷಿಸಲ್ಪಡುತ್ತವೆ ಅಂತ ಹೇಳಿ ಕೇಳಿದ್ದಾರೆ. ಸೊ ಆನ್ಸರ್ ಏನು? ಕೋಶ ಪೊರೆಯ ನಿರ್ಮಾಣದಲ್ಲಿ ಭಾಗಿಯಾಗುವ ಈ ಲಿಪಿಡ್ಗಳು ಮತ್ತು ಪ್ರೋಟೀನ್ಗಳು ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ಇವು ನಿರ್ಮಾಣವಾಗ್ತವೆ ಅಥವಾ ಸಂಶ್ಲೇಷಿಸಲ್ಪಡುತ್ತವೆ. ಇಲ್ಲಿ ಎನ್ನೂರು ಅಂತ ಇದೆ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್, ನೀವು ಒಂದು ತೆಗೆದಾಕಿ ಎಂಡೋಪ್ಲಾಸ್ಮಿಕ್ ರೆಟಿಕ್ಯುಲಮ್ನಲ್ಲಿ ಸಂಶ್ಲೇಷಿಸಲ್ಪಡುತ್ತವೆ ಅಂತ ಹೇಳಿ ಬರೀರಿ. ಇನ್ನು ಏಳನೇದು ನೋಡಿ, ಅಮೀಬಾವು ತನ್ನ ಆಹಾರವನ್ನು ಹೇಗೆ ಪಡೆಯುತ್ತದೆ ಅಂತ ಇದೆ.
ಅದಕ್ಕೆ ಈ ರೀತಿಯಾದ ಆನ್ಸರನ್ನು ನೀವು ಬರಿತಾ ಹೋಗಿ, ಹೌದಾ? ಚಲಿಸಲಿಕ್ಕೆ ಮಿಥ್ಯಪಾದವನ್ನು ಬಳಸ್ಕೊಳ್ಳುತ್ತೆ, ಅದೇ ರೀತಿ ಆಹಾರವನ್ನು ಹಿಡಿಯೋಕ್ಕೂ ಮಿಥ್ಯಪಾದವನ್ನು ಬಳಸ್ಕೊಳ್ಳುತ್ತೆ. ಜೊತೆಗೆ ವಿಸರಣೆ ಪ್ರಕ್ರಿಯೆ ಮೂಲಕ ಅದೇನು ಮಾಡುತ್ತೆ, ತ್ಯಾಜ್ಯ ವಸ್ತುಗಳನ್ನು ವಿಲೇವಾರಿ ಮಾಡುತ್ತೆ. ಸೊ ಇದೆಲ್ಲ ಇದೆ ಡೀಟೇಲ್ ಆಗಿ ಬರ್ಕೊಳ್ತಾ ಹೋಗಿ. ಇನ್ನು ಎಂಟನೇ ಪ್ರಶ್ನೆ, ಅಭಿಸರಣೆ ಎಂದರೇನು? ಏನು ಅಭಿಸರಣೆ ಎಂದರೇನು ನೋಡ್ತಾ ಹೋಗಿ. ನೀರಿನ ಅಣುಗಳು ಅಧಿಕ ಸಾರತೆಯ ಪ್ರದೇಶದಿಂದ ಕಡಿಮೆ ಸಾರತೆಯ ಪ್ರದೇಶಕ್ಕೆ ಅರೆ ವ್ಯಾಪ ಪೊರೆಯ ಮೂಲಕ ಹಾದು ಹೋಗುವ ಕ್ರಿಯೆಗೆ ಅಭಿಸರಣೆ ಅಂತ ಹೇಳಿ ಹೇಳ್ತೀವಿ. ಇನ್ನು ಒಂಬತ್ತನೇ ಪ್ರಶ್ನೆ ಈ ರೀತಿ ಇದೆ. ಅದಕ್ಕೆ step wise A B C D ಅಂತ ಹೇಳಿ ಕೊಡ್ತಾ ಹೋಗಿದ್ದಾರೆ. ಹೇಗೆ ಮಾಡಬೇಕು ಅನ್ನೋದನ್ನು ಇದೊಂದು ಆ್ಯಕ್ಟಿವಿಟಿ ರೂಪದಲ್ಲಿದೆ. ಜೊತೆಗೆ ಅದಕ್ಕೆ ಪ್ರಶ್ನೆಗಳನ್ನು ಕೂಡ ಕೇಳಿದ್ದಾನೆ. ಮೊದಲೇ ಪ್ರಶ್ನೆ, ಎರಡನೇ ಪ್ರಶ್ನೆ, ಮೂರನೇ ಪ್ರಶ್ನೆ ಈ ರೀತಿ ಇದೆ. ಅದಕ್ಕೆ ಉತ್ತರಗಳನ್ನು ನಾನು ಕೊಡ್ತಾ ಹೋಗ್ತೇನೆ. ಅದನ್ನು ಸರಿ ಮಾಡಿ ನೀವು ಬರ್ಕೊಳ್ಳಿ. ಒಂದು ಸರಿ ಕರೆಕ್ಟ್ ಮಾಡಿ ಓದಿ, ಇದು ನಿಮಗೆ ಕಂಪ್ಲೀಟಾಗಿ ಅರ್ಥ ಆಗುತ್ತೆ. ಮೊದಲೇ ಪ್ರಶ್ನೆ, ಬಿ ಮತ್ತು ಸಿ ಆಲೂಗಡ್ಡೆ ಬಟ್ಲಿನ ಕುಳಿಗಳಲ್ಲಿ ನೀರು ಏಕೆ ಸಂಗ್ರಹವಾಗುತ್ತದೆ ವಿವರಿಸಿರಿ ಅಂತ ಇದೆ. ಇದು ಅಭಿಸರಣೆ ಕ್ರಿಯೆಯಿಂದ ನೀರು ಒಳಗಡೆ ಬರುತ್ತದೆ. ಇಷ್ಟೇ ಶಾರ್ಟ್ ಮಾಡಿ ಬರೀರಿ. ಇನ್ನು ಎರಡನೇದು, ಎ ಎಂದು ಗುರುತಿಸಿದ ಆಲೂಗಡ್ಡೆ ಬಟ್ಟಲು ಈ ಪ್ರಯೋಗಕ್ಕೆ ಏಕೆ ಅವಶ್ಯಕ ಅಂತ ಹೇಳಿ ಕೇಳಿದ್ದಾರೆ. ಸೊ ಪ್ರಯೋಗ ನಿರ್ವಹಿಸಲು ಕ್ರಮಬದ್ಧ ಜೋಡಣೆ ಕೈಗೊಳ್ಳಲು ಇದು ಅವಶ್ಯಕ ಇದೆ. ಇನ್ನು ಮೂರನೇದು, ಎ ಮತ್ತು ಡಿ ಆಲೂಗಡ್ಡೆ ಬಟ್ಟಲಿನ ಕುಳಿಗಳಲ್ಲಿ ನೀರು ಏಕೆ ಸಂಗ್ರಹವಾಗುವುದಿಲ್ಲ ಅಂತ ಹೇಳಿ ಕೇಳಿದ್ದಾರೆ. ಅದಕ್ಕೆ ಇದೇ ರೀತಿ ಆಲೂಗಡ್ಡೆ ಬಟ್ಟಲು ಎ ಖಾಲಿ ಇರುವುದರಿಂದ ಅಭಿಸರಣೆ ಉಂಟಾಗುವುದಿಲ್ಲ, ಇನ್ನು ನೀರು ಸಂಗ್ರಹವಾಗುವುದಿಲ್ಲ. ಡಿಯಲ್ಲಿ ಕೋಶಪೊರೆ ಹಾಳಾಗಿದ್ದು ಅಭಿಸರಣೆ ಪ್ರಕ್ರಿಯೆಯಲ್ಲಿ ಸರಿಯಾಗಿ ಅಲ್ಲಿ ಜರುಗುವುದಿಲ್ಲ ಅಂತ ಹೇಳಿ ಬರೆದ್ರೆ ಮುಗೀತು. ಇನ್ನು ಹತ್ತನೇ ಪ್ರಶ್ನೆ ನೋಡಿ, ದೇಹದ ಬೆಳವಣಿಗೆಗೆ ಅಥವಾ ದುರಸ್ತಿಗೆ ಯಾವ ವಿಧದ ಕೋಶ ವಿಭಜನೆ ಅಗತ್ಯವಾಗಿದೆ ಮತ್ತು ಯಾವ ವಿಧದ ಕೋಶ ವಿಭಜನೆಯು ಲಿಂಗಾಣುಗಳನ್ನು ರೂಪುಗೊಳ್ಳಲು ಕಾರಣವಾಗಿದೆ ಅಂತ ಕೇಳಿದರೆ, ಬೆಳವಣಿಗೆಗೆ ದುರಸ್ತಿಗೆ ಯಾವಾಗಲೂ ಕೂಡ ಏನಾಗಿರುತ್ತೆ, ಇಲ್ಲಿ ಬೆಳವಣಿಗೆ ಮತ್ತು ದುರಸ್ತಿಗೆ ಮೈಟಾಸಿಸ್ ಕೋಶ ವಿಭಜನೆ ಅಗತ್ಯ ಇದೆ. ಇನ್ನು ಲಿಂಗಾಣು ರೂಪುಗೊಳ್ಳಲು ಮಿಯಾಸಿಸ್ ಕೋಶ ವಿಭಜನೆ ಅಗತ್ಯ ಇದೆ. ಇಲ್ಲಿಗೆ ಬರೆದ್ರೆ ನಿಮ್ಮ ಹತ್ತು ಕ್ವಶನ್ಸ್ಗಳು ಅಭ್ಯಾಸದ ಪ್ರಶ್ನೆಗಳು ಕೂಡ ಕಂಪ್ಲೀಟ್ ಆಯಿತು. ಸೊ ವಿದ್ಯಾರ್ಥಿಗಳೇ, ನಾವು ಇಷ್ಟೊತ್ತು ಡಿಸ್ಕಸ್ ಮಾಡಿರುವಂತಹ ಈ ಪಾಠದ ಕುರಿತು ನೋಟ್ಸ್ ಆಗಲಿ ಹಾಗೂ ಪ್ರಶ್ನೋತ್ತರಗಳನ್ನಾಗಲಿ ಡೀಟೇಲ್ ಆಗಿ ಬರ್ಕೊಳ್ರಿ, ಓದ್ಕೊಳ್ರಿ. ನಿಮ್ಮ ಪರೀಕ್ಷೆಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗೆ ಕಾಯ್ದಿಟ್ಕೊಳ್ಳಿ. ಈ ವಿಡಿಯೋಸ್ಗಳಿಂದ ಉಪಯೋಗವನ್ನು ತಗೊಂಡು ಚೆನ್ನಾಗಿ ಬರೀರಿ ಮುಂದೆ ಪರೀಕ್ಷೆಗಳನ್ನು ಅಂತ ಹೇಳ್ತಾ ಇಷ್ಟೊತ್ತು ವಾಚ್ ಮಾಡಿದ್ದಕ್ಕಾಗಿ thank you.